ಫ್ರೆಂಡ್ಸ್, ಈ ದಿನ ನಾನು ಒಂದು ಹೊಸ ರೆಸಿಪಿನ ಹೇಳ್ಕೊಡ್ತೀನಿ ನಿಮಗೆ. ಇದು ಬಿಸಿ ಬಿಸಿ ರುಚಿ ರುಚಿಯಾದ ಅಕ್ಕಿ ರೊಟ್ಟಿಯನ್ನು ಮಾಡುವಂಥ ವಿಧಾನ. ಅದಕ್ಕಿಂತ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ನ subscribe ಮಾಡ್ಕೊಳ್ಳಿ. ಈ ಅಕ್ಕಿ ರೊಟ್ಟಿಯನ್ನು ಮಾಡಲು ಬೇಕಾಗುವಂಥ ಪದಾರ್ಥಗಳು ಸುಮಾರು ಒಂದು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ ಒಂದು ಬೌಲಲ್ಲಿ, ದೊಡ್ಡ ಬೌಲಲ್ಲಿ. ಸ್ವಲ್ಪ ಅನ್ನ ತೊಗೊಂಡಿದ್ದೀನಿ, ಉಪ್ಪನ್ನು ತೊಗೊಂಡಿದ್ದೀನಿ ಒಂದು ಸ್ಪೂನ್ನಷ್ಟು, ಹಾಗೂ ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ ಒಂದು ಕಪ್ನಲ್ಲಿ. ಇದು ಒಂಥರ ವಿಶೇಷವಾಗಿ ಮಾಡುವಂಥ ರೊಟ್ಟಿ. ಇದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಬನ್ನಿ, ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ನೋಡಿ, ಈಗ ನಾನು ಗ್ಯಾಸ್ ಸ್ಟವ್ ಹಚ್ಕೊಂಡು ಒಂದು ಬಾಂಡೆಯಲ್ಲಿ ಇಡ್ತೇನೆ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಹಾಕ್ಕೊಳ್ಳಿ. ಅದಕ್ಕೆ ತಕ್ಕನಾಗಿ ನಾನು ಒಂದು 3ರಿಂದ 4 ರೊಟ್ಟಿ ಹಾಕೋದ್ರ ಬಗ್ಗೆ ಹೇಳ್ಕೊಡ್ತಾಯಿದ್ದೀನಿ. ನೀರು ಸ್ವಲ್ಪ ಕಾಯ್ದಾದ್ಮೇಲೆ ಉಪ್ಪನ್ನು ಹಾಕಬೇಕಾಗ್ತದೆ. ನೀವು ಉಪ್ಪನ್ನು ಹರಳು ಉಪ್ಪನ್ನಾರ ತಗೊಳ್ಳಿ ಅಥವಾ ಪುಡಿ ಉಪ್ಪನ್ನಾರ ತಗೊಳ್ಳಿ. ನೋಡಿ, ನೀರು ಕಾಯಿತು, ನಾನು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ತೆ. ಉಪ್ಪು ಹಾಕಿ ಆದಮೇಲೆ ಉಪ್ಪು ಕರಗೋದಕ್ಕೆ ಸ್ವಲ್ಪ ಟೈಮ್ ಕೊಡಿ, ಒಂದು 10 ಸೆಕೆಂಡ್ ಆಗ್ಬೋದು. ಈ ರೀತಿ ಉಪ್ಪು ಕರಗಬೇಕು. ಕರಗಾದ್ಮೇಲೆ ನೀವು ಹಾಕ್ಕೊಳ್ಳಿ. ಸ್ವಲ್ಪ ತಗೊಂಡು ಈ ರೀತಿ ಮಿಶ್ರಣ ಮಾಡಿ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್. ರೊಟ್ಟಿ ಮಾಡ್ಕೊಂಡು ತಿನ್ನಿ. ಅಕ್ಕಿ ರೊಟ್ಟಿ ತುಂಬ ಚೆನ್ನಾಗಿ. ನೋಡಿ, ಉಪ್ಪೆಲ್ಲ ಕರಗ್ತು. ಈಗ ಅನ್ನನ ಹಾಕ್ತೀವಿ ಒಂದು ಬೌಲಲ್ಲಿ. ಅದನ್ನು ಅನ್ನ ಹಾಕೋದ್ರಿಂದ ಅಕ್ಕಿ ರೊಟ್ಟಿ ಮೆತ್ತಗಾಗುತ್ತೆ. ಈ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ಕೈಗೆ ಸ್ವಲ್ಪ ನೀರು ಕಾದಿರುತ್ತೆ, ಆದರೂ ಸಹ ಮಾಡ್ಕೊಳ್ಳಿ. ನೋಡಿ, ಈಗ ಸ್ವಲ್ಪ ಬಿಸಿ ಆಯಿತು. ಸ್ವಲ್ಪ ಅನ್ನ ಬೇಯಬೇಕು. ಈಗ ನೋಡಿ, ಅನ್ನ ಬೇಯ್ತಿದೆ. ನಿಮಗೆ ಲೈವಲ್ಲೇ ತೋರಿಸ್ತಿದೆ ನೋಡಿ. ಅನ್ನ ಬೇಯ್ತೈತೆ, ಬೆಂದಾಯಿತು. ಇದಕ್ಕೆ ಅಕ್ಕಿ ಹಿಟ್ಟನ್ನು ಆ್ಯಡ್ ಮಾಡಿ. ನಾನು 4 ರೊಟ್ಟಿಗೆ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಮಾಡ್ತೀನಿ. ಆ್ಯಡ್ ಮಾಡಿ ಆದಮೇಲೆ ಈ ರೀತಿ ಸ್ಪೂನ್ ತಗೊಂಡು ಮಾಡ್ಕೊಳ್ಳಿ. ಆಮೇಲೆ ಇದನ್ನು ಸ್ವಲ್ಪ ಹೊತ್ತು ಆಫ್ ಆಗಕ್ಕೆ ಬಿಡಿ. ಈ ರೀತಿ ಮಿಶ್ರಣ ಮಾಡ್ಕೊಳ್ಳಿ. ನೋಡಿ, ತೋರಿಸ್ತಿದ್ದೀನಿ. ಈಗ ನಾನು ಸ್ಟವ್ನ ಆಫ್ ಮಾಡ್ತೀನಿ. ಹೀಗೆ ಈ ರೀತಿ ಹಿಟ್ಟನ್ನು ನಂತರ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ water ನ ಆ್ಯಡ್ ಮಾಡ್ಕೊಳ್ಳಿ. water ಮಾಡ್ಕೊಂಡು ಹಿಂಗೆ ಮಿದಿಬೇಕು. ಈ ರೀತಿಯ ಮಿದಿಬೇಕು. ಸ್ವಲ್ಪ ಅದಕ್ಕೆ ಬರಂಗೆ ಇದು ರೊಟ್ಟಿ, ಅಕ್ಕಿ ರೊಟ್ಟಿ ನೀರು ಆ್ಯಡ್ ಮಾಡ್ಕೋಬೇಕು. ಜಾಸ್ತಿ ಆ್ಯಡ್ ಮಾಡ್ಕೋಬಾರ್ದು. ನೋಡಿ, ನೀವು ಸಮ ಪ್ರಮಾಣದಲ್ಲಿ ಆ್ಯಡ್ ಮಾಡ್ಕೋಬೇಕಾಗ್ತದೆ. ನೋಡಿ, ಈ ರೀತಿ ಆ್ಯಡ್ ಮಾಡ್ಕೋಬೇಕು. ನೀರು ಕೇಳ್ತಲೇ ಇರುತ್ತೆ. ಎಷ್ಟು ಕೇಳುತ್ತೆ ಅಷ್ಟು ತನಕ ಮಾಡ್ಕೋತಲೇ ಇರಬೇಕು.
ಈ ರೀತಿ ಹಿಟ್ಟು ಒಂದಾದ ಮಾಡ್ಕೊಳ್ಳಿ. ಸುಮಾರು ಒಂದು 2 ನಿಮಿಷ ಹಿಂಗೆ ಮಿತ್ಕೊಳ್ಳಿ. ಮಿತ್ಕೊಂಡ ನೋಡಿ, ಈ ರೀತಿ ಹಿಟ್ಟು ಹದಕ್ಕೆ ಬಂದಿದೆ. ರೊಟ್ಟಿ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ ಮಾಡಿ ನೋಡಿ, ಮನೇಲೇ ತುಂಬ ಆರೋಗ್ಯ ಚೆನ್ನಾಗಿರ್ತದೆ. ನೋಡಿ, ಈ ರೀತಿ ಮಾಡ್ಕೋಬೇಕು. ಮಿದ್ದು ಅಲ್ಲೇ ಒಂದು ಈ ರೀತಿ ಉಂಡೆಯನ್ನು ಮಾಡ್ಕೋಬೇಕು. ನಿಮಗೆ ಎಷ್ಟು ಆಕಾರಕ್ಕೆ ಬರುತ್ತೆ ಆ ರೀತಿ ಉಂಡೆಯನ್ನು ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈ ರೀತಿ ಉಂಡೆಯನ್ನು ಮಾಡ್ಕೊಳ್ಳಿ. ನಾನು ಮಾಡ್ತಾಯಿದ್ದೀನಿ. ನಾನು ಒಂದು ನೋಡೋಣ ಎಷ್ಟು ಉಂಡೆ ಆಗ್ತವೆ ಅನ್ನೋದು. ಇದರಲ್ಲಿ 4 ಆಗ್ತದೆ. ಸಣ್ಣವಾರ 5 ಮಾಡ್ಕೋಬೋದು, ದೊಡ್ಡವಾದರೆ 4 ಆಗ್ತವೆ. ಈ ರೀತಿ ಉಂಡೆ ಮಾಡ್ಕೋಬೇಕು. ನೋಡಿ, ರೌಂಡಕ್ಕೆ ಮಾಡ್ಕೊಳ್ಳಿ, ಹೆಂಗೆ ಬೇಕಾದ್ರೂ ಮಾಡ್ಕೊಳ್ಳಿ. ನಾನು ಈ ರೀತಿ ಉಂಡೆಯನ್ನು ಮಾಡ್ಕೊಂಡಿದ್ದೀನಿ. ನೋಡಿ, ಇದ್ರೆಷ್ಟೇ ಅಂದರೆ 5 ರೊಟ್ಟಿಗಾಗುವಷ್ಟು ಆಗಿದೆ. ನೋಡಿದ್ರಲ್ಲ, 5 ರೊಟ್ಟಿಗಾಗುವಷ್ಟು ಸಿದ್ಧ ಮಾಡ್ಕೊಂಡಿದ್ದೀನಿ. ಈ ರೀತಿ 5 ರೊಟ್ಟಿಗಾಗುವಷ್ಟು ನಾನು ಸಿದ್ಧ ಮಾಡ್ಕೊಂಡಿದ್ದೀನಿ. ಈಗ ನಾನು ಇದನ್ನು ಹೆಂಚಿನ ಮೇಲೆ ಬೇಯಿಸ್ಬೇಕಾಗತ್ತೆ. ಅದಕ್ಕಿಂತ ಮುನ್ನ ಮಣೆ ಮತ್ತು ಲಟ್ಟಣಿಗೆ ತಗೊಂಡು ಲಟ್ಟಿಸ್ಕೋಬೋದು, ಅಥವಾ ಮಣೆ ಹಂಗೆ ಕೈಲೇ ತೊಟ್ಬೋದು, ಅಥವಾ ಒಂದು ಬಫೆ ತಗೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ನಾವು ಒಂದು ಲಟ್ಟಣಿಗೆ ಲಟ್ಟಿಸ್ಬೋದು. ನಾನೀಗ ಬಫೆ ತಗೊಂಡು ಎಣ್ಣೆ ಹಾಕಿ ಲಟ್ಟಣಿಗೆ ಲಟ್ಟಿಸೋದನ್ನು ನಿಮಗೆ ತೋರಿಸ್ತೀನಿ ವೀಕ್ಷಕರೇ. ದಯವಿಟ್ಟು ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ನಮ್ಮೇ ನಾನು ಕೇಳ್ಕೊತಾ ಇದ್ದೀನಿ. ಕಟ್ ಮಾಡಿ ನೋಡಿ ಫ್ರೆಂಡ್ಸ್, ಈಗ ನಾನು ಒಂದು ಬಫೆ ತಗೊಂಡಿದ್ದೀನಿ. ಇದಕ್ಕೆ ಆಯಿಲ್ ಹಾಕ್ತಾಯಿದ್ದೀನಿ, ಸವರ್ಕೋತಾಯಿದ್ದೀನಿ. ರೊಟ್ಟಿಯ ಇದ್ರ ಮೇಲೆ ರೊಟ್ಟಿ ಹಿಟ್ಟನ್ನು ಮಿದ್ದಿರೋದನ್ನ ಈ ರೀತಿ ಹಿಂಗೆ ಮಾಡ್ಕೋತಾಯಿದ್ದೀನಿ ನೋಡಿ. ಆಮೇಲೆ ಲಟ್ಟಣಿಗೆ ತಗೊಂಡು ಲಟ್ಟಿಸ್ತೀನಿ ನೋಡಿ. ಎಷ್ಟು ಸುಲಭವಾಗಿ ಈಸಿಯಾಗಿ ಮಾಡ್ಕೋಬೋದು ಇದು ರೊಟ್ಟಿ ನೀವು. ನೋಡಿ, ಎಷ್ಟು ಹಿಂಗೆ ರೌಂಡ್ ರೊಟ್ಟಿನ ಲಟ್ಟಿಸ್ಕೋತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬರ್ತೀನಿ ನೋಡಿ. ರೌಂಡಿಗೆ ಬಂತು ಈ ರೊಟ್ಟಿ. ಭಾಳ ಸುಲಭವಾಗಿ ಮಾಡ್ಬೋದು ನೋಡಿ. ಕಿತ್ತೋಗ್ಬಾರ್ದು, ನಾನು ಸ್ವಲ್ಪ ಬಿಗಿಯಾಗಿ ಮುಕ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಲಟ್ಟಣಿಗೆಯಲ್ಲಿ ನೋಡಿ. ಇದನ್ನು ಹೆಂಚಿನಲ್ಲಿ ನಾನು ಬೇಯಿಸಿ ತೋರಿಸ್ತೀನಿ ನೋಡಿ. ನೋಡಿ, ಈಗ ಗ್ಯಾಸ್ ಹಚ್ಕೊಂಡು ಹೆಂಚಿನ ಇಡ್ತಾಯಿದ್ದೀನಿ. ಹೆಂಚಿನ ಈ ರೀತಿ ಇಡಬೇಕಾಗುತ್ತೆ ನೀವು. ಹೆಂಚಿನ ಈ ರೀತಿ ಇಟ್ಟು ಸುಮಾರು ಹೆಂಚು ಚೆನ್ನಾಗಿ ಕಾಯಬೇಕು. ಕಾಯ್ದಕ್ಕೆ ನೀವು ರೊಟ್ಟಿ ಹಾಕಬೇಕು. ಒಂದು ನಿಮಿಷನಾರು ಹೆಂಚು ಕಾಯಬೇಕಾಗ್ತದೆ. ಕಾಯ್ದಕ್ಕೆ ನೀವು ರೊಟ್ಟಿಯನ್ನು ಹಾಕಿ ಬೇಯಿಸ್ಬೇಕು. ಅದನ್ನು ಸಹ ತೋರಿಸ್ತೀನಿ, ನೀವು ನೋಡಿ. ಚೆನ್ನಾಗಿರುತ್ತೆ ತುಂಬ, ಮಾಡಿ ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನೀವು ಸಹ ಅಕ್ಕಿ ರೊಟ್ಟಿ ಮಾಡ್ಕೊಂಡು ತಿನ್ನಿ. ನೋಡಿ, ಈ ರೀತಿ ಇವಾಗ ಹಾಕ್ತಾಯಿದ್ದೀನಿ, ಬಫೆನ ಹಾಕ್ತಾಯಿದ್ದೀನಿ. ಬಫೆ ಮೇಲೆ ಹಾಕಿ ಈ ರೀತಿ ತೆಗಿತೀನಿ ನೋಡಿ, ಸುಲಭವಾಗಿ ಬರುತ್ತೆ ರೊಟ್ಟಿ. ಎಷ್ಟು ನೀವು ಸಹ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂತು. ಬಫೆ ನಾನು ಸುಲಭವಾಗಿ ತೆಗೆದಿರುವಂಥ ಒಂದು ರೊಟ್ಟಿ ರೆಸಿಪಿ. ಇದನ್ನು ಸುಮಾರು ಒಂದು 2ರಿಂದ 3 ನಿಮಿಷ ಬೇಯಿಸ್ಕೋಬೇಕಾಗ್ತದೆ. ಬೇಯಿಸ್ಕೊಂಡಾದ್ಮೇಲೆ ತಿನ್ನಲು ಯೋಗ್ಯವಾದ ರುಚಿಕರವಾದ ಅಕ್ಕಿ ರೊಟ್ಟಿ ಆಗ್ತದೆ. ಅದೇ ಒಂದೆರಡು ನಿಮಿಷ ಬೇಯಿಸಿ ವೀಕ್ಷಕರೇ, ಫ್ರೆಂಡ್ಸ್. ಈಗ ನೋಡಿ ರೊಟ್ಟಿ ಸ್ವಲ್ಪ ಬೆಂದಿದೆ. ಹೀಗೆ ಅದಲು ಬದಲು ಮಾಡ್ಕೊಳ್ಳಿ. ಹಳ್ಳಿ ಕಡೆ ಆದರೆ ಮುಚ್ಚಾಕೋದು ಅಂತ ಹೇಳ್ತಾರೆ. ನೋಡಿ ರೊಟ್ಟಿ ಹಂಗೆ ಆಗ್ತಾ ಇದೆ ನೋಡಿ, ಹಿಂಗೆ ನೋಡಿ ಈ ಇದಾಗಿದೆ. ಹಿಂಗೆ ತಿರ್ಸ್ಕೊತಾ ಇರಬೇಕಾಗ್ತದೆ. ಯಾಕೆ ಅಂದರೆ ರೊಟ್ಟಿ ಒತ್ತು ಬಿಡುತ್ತೆ, ಒತ್ತಬಾರ್ದು, ತಿರ್ಸ್ಕೊಳ್ಳೇಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಬೇಯಿಸ್ಕೊಳ್ಳಿ. ಸುಮಾರು ಒಂದು 2ರಿಂದ 3 ನಿಮಿಷ ಎತ್ತಾಕೊಳ್ಳಿ, ಬೇಯಿಸ್ಕೊಳ್ಳಿ. ಹಿಂಗೆ ಅದ್ರ ಬದಲು ಮಾಡ್ತಲೇ ಇರಬೇಕಾಗ್ತದೆ. ನೋಡಿ ರೊಟ್ಟಿ ಈಗ ಪೂರ್ಣ ಪ್ರಮಾಣದಲ್ಲಿ ಬೆಂದಿದೆ. ಈ ರೀತಿ ಬೇಯಿಸ್ಕೋಬೇಕು ನೀವು. ನೋಡಿ ಈ ರೀತಿ ನೋಡಿ ಹಿಂಗೆ ಬೇಯಿಸ್ಕೊಳ್ಳಿ. ಬೇಯೋ ತನಕ ಚೆನ್ನಾಗಿ ಅದ್ಲು ಬದಲು ಮಾಡ್ತಲೇ ಇರಬೇಕು. ಯಾಕೆ ತಿನ್ನಕ್ಕೆ ಯೋಗ್ಯವಾಗಿರಲ್ಲ ರೊಟ್ಟಿ. ನೋಡಿ ಈ ರೀತಿ ನಾನು ಈ ರೀತಿ ದಡನ ಸಹ ಹಿಂಗೆ ಬೇಯಿಸ್ಕೊತಾ ಇದ್ದೀನಿ. ಹಿಂಗೆ ನೋಡಿ ಹಿಂಗೆ ಈಗ ರೊಟ್ಟಿ ಸಿದ್ಧವಾಗಿದೆ, ತಿನ್ನೋಕ್ಕೆ ರೆಡಿಯಾಗಿದೆ. ಇದ್ರ ಜೊತೆ ಯಾವ್ದಾದ್ರು ಪಲ್ಯ ಮಾಡ್ಕೊಳ್ಳಿ, ಅಥವಾ ಕಾಯಿ ಚಟ್ನಿ ಮಾಡ್ಕೊಳ್ಳಿ, ಅಥವಾ ನಾನು ಈ ಕುಂಬಳಕಾಯಿ ಗೊಜ್ಜನ್ನು ಮಾಡಿ ಕುಂಬಳಕಾಯಿ ಪಲ್ಯದ ಜೊತೆ ಇದನ್ನು ತಿಂತೀವಿ ಇವತ್ತು. ನೋಡೋಣ ಹೇಗಿದೆ ಅನ್ನೋದನ್ನು. ಈಗ ರೊಟ್ಟಿ ಸವಿಯಲು ಸಿದ್ಧವಾಗಿದೆ, ತೋರಿಸ್ತೀನಿ ನೋಡಿ. ಈಗ ಗರಿ ಗರಿಯಾಗಿ ಹೆಂಗೆ ರೊಟ್ಟಿ ಬೆಂದಿದೆ ನಿಮಗೆ ತೋರಿಸ್ತೀನಿ ನೋಡಿ. ಈ ರೀತಿ ಬೆಂದಿದೆ, ತಿನ್ನಲು ಯೋಗ್ಯವಾಗಿದೆ ರೊಟ್ಟಿ. ಇದನ್ನು ಯಾವ್ದಾದ್ರು ಪಲ್ಯ ಜೊತೆ ಸರ್ವ್ ಮಾಡ್ಕೊಂಡು ತಿನ್ನಿ. ಅದೇ ರೀತಿ ಉಳಿದ ರೊಟ್ಟಿಗಳನ್ನ ಅದೇ ರೀತಿ ಲಟ್ಟಿಸ್ಕೊಂಡು ರೊಟ್ಟಿ ಮಾಡ್ಕೊಂಡು ತಿನ್ನಿ.
ರೋಟಿ ರೆಸಿಪಿ ಇಷ್ಟವಾಗಿದೆ ಅಂತ ನಾನು ಭಾವಿಸ್ಕೋತೀನಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ವಿಜು ಸ್ಮಾರ್ಟ್ 19 ಯೂಟ್ಯೂಬ್ subscribe ಮಾಡ್ಕೊಳ್ಳಿ ಅಂತ. ಎಲ್ಲರಿಗೂ ಒಳ್ಳೆಯದಾಗಲಿ. ಆರೋಗ್ಯ ಭಾಗ್ಯ, health is wealth. God bless you. ನೀವೊಮ್ಮೆ ಟ್ರೈ ಮಾಡಿ ರೊಟ್ಟಿಯನ್ನು. ಎಲ್ಲರಿಗೂ ವಂದನೆಗಳು.